Welcome back to AIRA VLOGS. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಇದೇ ರೀತಿಯಾಗಿ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ನಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಈ ಕಡೆ ಕಿಶನ್, ಭಾಗ್ಯ, ಪೂಜಾ ಮತ್ತು ಕುಸುಮ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಕನ್ನಿಕಾ ಕೂಡ ಬರ್ತಾರೆ. ಬಂದ್ಬಿಟ್ಟು, ಕಿಶು, ನಾನು ಇಷ್ಟೊತ್ತು ನಿನ್ನನ್ನೇ ಹುಡುಕ್ತಾ ಇದ್ದೆ, ನೀನು ನೋಡಿದರೆ ಇಲ್ಲಿದ್ಯಾ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ಕಿಶನ್ಗಂತೂ ಫುಲ್ ಶಾಕ್ ಆಗುತ್ತೆ. ಏನಿವರು ನಿಮಗೆ ಮುಂಚೆಯಿಂದನೂ ಗೊತ್ತಾ, ಇವ್ರು ಯಾರು ಅಂತ ನಿಮಗೆ ಗೊತ್ತಾ ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಕಿಶನ್ಗಂತೂ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಅವಾಗ ಕನ್ನಿಕಾ ಕೂಡ, ಭಾಗ್ಯ ಅವರೇ ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ರಿ, ಬಂದಿರೋರೆಲ್ಲರೂ ಕೂಡ ಅಡುಗೆನ ಊಟ ಮಾ ಹೊಟ್ಟೆ ತುಂಬ ಊಟ ಮಾಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೊಗಳಿ ಹೋದರು, ತುಂಬ thanks ಅಂತ ಹೇಳ್ತಾರೆ. ಅವಾಗ ಭಾಗ್ಯಗೂ ಕೂಡ ತುಂಬಾ ಖುಷಿಯಾಗ್ಬಿಡುತ್ತೆ. ಕಿಶು ಲೇಟ್ ಆಗುತ್ತೆ, ಮನೆಗೆ ಹೋಗಬೇಕು, ಬೇಗ ಬಾ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಹೊರಡ್ತಾರೆ. ಅಲ್ಲ, ಇವರು ನಿಮಗೆ ಏನಾಗಬೇಕು, ಮನೆಗೆ ಬಾ, ಬೇಗ ಬಾ ಅಂತ ಕರಿತಾ ಇದ್ದಾರೆ, ಯಾರು ಇವರು ಅಂತ ಭಾಗ್ಯ ಮತ್ತು ಪೂಜಾ ಇಬ್ಬರು ಕಿಶನ್ನ ಕೇಳಿದಾಗ ಕಿಶನ್ಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿರಲ್ಲ. ಅದು ಇವರು ಅವರು ನನ್ನ ಕಾಲೇಜ್ನಲ್ಲಿ ಸೀನಿಯರ್ ಇದ್ದಾರೆ ಅಲ್ವಾ, ಅದಕ್ಕೇನೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ, ಈ ಥರ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ ಅಲ್ವಾ, ಅವ್ರಿಗೂ ಕೂಡ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಆದರೂ ಕೂಡ ಮನೆಗೆ ಬಾ ಅಂತ ಹೇಳ್ತಾ ಇದ್ದಾರೆ ಅಲ್ವಾ, ಯಾಕೆ ಅಂತ ಕೇಳ್ತಾರೆ. ಅಯ್ಯೋ ಅದಾ, ಸ್ವಲ್ಪ ಪೇಮೆಂಟು ಆ ಕೆಲಸ ಈ ಕೆಲಸ ಅಂತ ಇರುತ್ತಲ್ವಾ, ಅದಕ್ಕೋಸ್ಕರ ಕರೆದಿದ್ದಾರೆ ಅಷ್ಟೇ ಅಂತ ಹೇಳ್ತಾನೆ. ಓ, ನೀನು ಜಿಮ್ ಜೊತೆಗೆ ಈ ಕೆಲಸನೂ ಕೂಡ ಮಾಡ್ತೀಯಾ ಅಂತ ಕುಸುಮ ಕೇಳಿದಾಗ, ಅಯ್ಯೋ ಇಲ್ಲ ಆಂಟಿ, ನಾನು ಎಲ್ಲರಿಗೂ ಕೂಡ ಈ ಥರ ಹೆಲ್ಪ್ ಮಾಡೋದು, ಸಹಾಯ ಮಾಡೋದು ಮಾಡೋದಿಲ್ಲ, ತುಂಬ ಹತ್ರ ಇರೋರಿಗೆ ಮಾತ್ರ ನಾನು ಈ ಥರ ಮಾಡಿಕೊಡ್ತೀನಿ ಅಂತ ಕಿಶನ್ ಹೇಳ್ತಾನೆ. ಸರಿ, ನನಗೆ ಟೈಮ್ ಆಯಿತು, ನಾನು ಹೊರಡ್ತೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಭಾಗ್ಯಗೆ ಮತ್ತು ಕುಸುಮಗೆ ಹೇಳ್ತಾರೆ. ಆದರೆ ಪೂಜಾ ಮಾತ್ರ ಬಾಯ್ ಕಿಶು ಅಂತ ಹೇಳ್ಬಿಟ್ಟು ಕಿಶನ್ನ ರೇಗಿಸ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಕಿಶನ್ ಅಂತೂ ಫುಲ್ ಖುಷಿಯಾಗಿ ಅಲ್ಲಿಂದ ಹೋಗ್ತಾನೆ. ಇದನ್ನೆಲ್ಲ ತಾಂಡವ್ ನಿಂತ್ಕೊಂಡು ಅಲ್ಲೇ ಕೇಳಿಸ್ಕೊಳ್ತಾ ಇರ್ತಾನೆ. ಕಿಶನ್ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದೀಯಾ ಅಲ್ವಾ, ನೀನು ಇಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡೋಕ್ಕೆ ಬಿಡೋದಿಲ್ಲ ಕಣೋ, ಈ ತಾಂಡವ್ ಇರೋದೇ ನಿನ್ನ ಜೀವನ ಹಾಳು ಮಾಡೋದಕ್ಕೆ. ಇವಾಗ ತಾಂಡವ್ ರೈಟ್ ಟೈಮ್ ಆಗಿ ಎಂಟ್ರಿ ಕೊಡಬೇಕು, ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಭಾಗ್ಯ, ಕುಸುಮ, ಪೂಜೆ ಎಲ್ಲರೂ ಕೂಡ ಅಡುಗೆ ಐಟಮ್ಸ್ನ ಎತ್ಕೊಂಡ್ಬೇಕಾದ್ರೆ ತಾಂಡವ್ ಕೂಡ ಅಲ್ಲಿಗೆ ಬರ್ತಾನೆ. ಏನು ಅಡುಗೆ ಕೆಲಸ ತುಂಬ ಜೋರಾಗಿದೆ ಅಂದಿದ ತಕ್ಷಣ ಕುಸುಮಗಂತೂ ಫುಲ್ ಕೋಪನೇ ಬರುತ್ತೆ. ಯಾಕೋ ನೀನು ಇಲ್ಲಿಗೆ ಬಂದಿದೀಯಾ ಅಂತ ಕೇಳಿದಾಗ ತಾಂಡವ್ ಬೇಕು ಅಂತಾನೆ ನಾಟಕ ಮಾಡಿಕೊಂಡು ಹೊರಗೆ ಒಳಗೆ ಓಡಾಡ್ತಾ ಇರ್ತಾನೆ. ಏನು ಹುಡುಕ್ತಾ ಇದೀಯಾ ತಾಂಡವ್, ಏನು ಬೇಕು ನಿನಗೆ ಅಂತ ಕೇಳಿದಾಗ, ಅಲ್ಲಮ್ಮ ಇದೇನಾದರೂ ಜಾಗ ಬರೀ ಭಾಗ್ಯ ಕುಸುಮಗೆ ಸೇರಿದ್ದ ಅಂತ ಬೋರ್ಡ್ ಹಾಕಿದ್ದೀರಾ ಅಂತ ನೋಡ್ಕೊಂಡು ಬಂದೆ, ಅಲ್ಲ ಇಲ್ಲಿಗೆ ನಾನು ಯಾಕೆ ಬಂದಿದ್ದೀನಿ ಅಂತ ಕೇಳ್ತಾ ಇದ್ದೀರಲ್ವಾ, ಅದಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ತಾಂಡವ್ ಅವರೇ ಏನು ನಿಮ್ಮ ಪ್ರಾಬ್ಲಮ್ ಅಂತ ಭಾಗ್ಯ ಕೋಪ ಮಾಡಿಕೊಂಡು ಕೇಳ್ತಾಳೆ. ಅವಾಗ ಕುಸುಮ ಕೂಡ ಅಯ್ಯೋ ಭಾಗ್ಯ, ಅವನದ್ದು ಏನು ಇರುತ್ತಮ್ಮ, ನಾವಿಲ್ಲಿ ಖುಷಿ ಖುಷಿಯಾಗಿದ್ದೀವಲ್ವ, ಅದನ್ನು ಅವನಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಮ್ಮ ಖುಷಿನ ಅವನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಅಮ್ಮ ಸುಮ್ಮನೆ ಇರಮ್ಮ, ಏನೇನೋ ಮಾತಾಡಬೇಡ ಅಂತ ಹೇಳ್ತಾನೆ. ಅಯ್ಯೋ ಬಾವ, ಅತ್ತೆ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ತಾನೇ, ಅವರು ಏನು ಮಾತಾಡ್ತಿಲ್ಲ ಅಂತ ಪೂಜಾ ಹೇಳಿದಾಗ ನೀನೇನಂತ ಕಿಶನ್ ವಿಚಾರದಲ್ಲಿ ನಾವು ನೋಡ್ಕೊಂಡಿದ್ದೀವಿ, ಪಾಪ ಅಷ್ಟು ಒಳ್ಳೆ ಹುಡುಗ, ಮಾನ ಮರ್ಯಾದೆ ಏನು ಇಲ್ವಾ ಅಂತ ಕುಸುಮ ಬೈತಾ ಇರಬೇಕಾದ್ರೆ ಅಯ್ಯೋ ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯಾ, ನನಗೆ ಆ ಕಿಶನ್ ನೋಡಿದಾಗ ಅವನು ಯಾಕೆ ಸರಿ ಇಲ್ಲ ಅಂತ ಅನಿಸ್ತು, ಅದಕ್ಕೆ ಆ ಥರ ಮಾಡಿದೆ ಅಂತ ತಾಂಡವ್ ಹೇಳ್ತಾನೆ. ನೀನು ಅಂತ ಕೆಲಸ ಮಾಡ್ತೀಯಾ, ಅದರಲ್ಲೂ ಕೂಡ ಕಿಶನ್ ಇಷ್ಟ ಇಲ್ಲ ಅಂದರೆ ನಿನಗೆ ಒಳ್ಳೇದೇ ತಾನೇ, ನಿನಗೆ ಖುಷಿಯಾಗುತ್ತೆ ತಾನೇ, ನಿನಗೆ ಒಟ್ಟಿನಲ್ಲಿ ಪೂಜಾ ಮದುವೆ ಹಾಳಾಗಬೇಕು ತಾನೇ ಅಂತ ಕುಸುಮ ಹೇಳಿದಾಗ ಅಯ್ಯೋ ಅಮ್ಮ ಸಾಕು ಸುಮ್ಮನೆ ಇರ್ತೀಯಾ, ನೋಡು ನನಗೆ ಕೋಪ ಇರೋದು ಭಾಗ್ಯ ಮೇಲೆ, ಹಾಗಂತ ಪೂಜಾ ಜೀವನ ಹಾಳಾಗಲಿ ಅವಳು ಕೆಟ್ಟು ವ್ಯಕ್ತಿನ ಮದುವೆ ಆಗಲಿ ಅಂತ ನಾನು ಯಾವತ್ತೂ ಬಯಸಿಲ್ಲ, ನಾನು ಅಂತ ಕೆಟ್ಟವನು ಅಲ್ಲ ಅಂತ ಹೇಳ್ತಾನೆ. ಇನ್ಫ್ಯಾಕ್ಟ್ ನಾನಿಲ್ಲಿ ಬಂದಿರೋದು ಪೂಜಾ ಮದುವೆ ವಿಚಾರ ಮಾಡ್ ಮಾತಾಡೋದಕ್ಕೆ. ಹೇಗಿದ್ರೂ ನಿಮಗೆ ಕಿಶನ್ ಇಷ್ಟ ಆಗಿದ್ದಾನೆ, ನೀವು ಯಾಕೆ ಇನ್ನೂ ತಡ ಮಾಡ್ತಾ ಇದ್ದೀರಾ, ಹೋಗಿ ಮದುವೆ ವಿಚಾರ ಮಾಡಬೇಕು ತಾನೇ ಅಂತ ಹೇಳ್ತಾನೆ. ನೋಡಮ್ಮ, ನೀವು ಮದುವೆ ವಿಚಾರ ಲೇಟ್ ಮಾಡಿದಷ್ಟು ಏನಾದರೂ ಅಡೆತಡೆ ಬರ್ತಾ ಇರ್ತವೆ, ಆದಷ್ಟು ಬೇಗ ಪೂಜೆ ಮದುವೆನ ಮಾಡಿ ಮುಗಿಸಿ ಅಂತ ತಾಂಡವ್ ಹೇಳ್ತಾನೆ. ಅವಾಗ ಪೂಜಾ ಕೂಡ ಅಯ್ಯೋ ಬಾಬಾ, ನಿಮ್ಗೆ ನಿಜವಾಗ್ಲೂ ಕೂಡ ನನ್ನ ಮೇಲೆ ಇಷ್ಟೊಂದು ಕನ್ಸರ್ನ್ ಇದೆಯಾ ನಿಮಗೆ ಅಂತ ಕೇಳ್ತಾ ಇರಬೇಕಾದ್ರೆ ಹೌದು, ಮತ್ತೆ ನನಗಿರೋದು ಭಾಗ್ಯ ಮೇಲೆ ಕೋಪ ಮಾತ್ರ, ನಿನ್ನ ಮೇಲೆ ನಾನು ಯಾಕೆ ಕೋಪ ಮಾಡ್ಕೊಂಡ್ಲಿ ಅಂತ ಹೇಳ್ಬಿಟ್ಟು ನಾನೇನು ಒಳ್ಳೇದಾಗ್ಲಿ ಅಂತ ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೋಗ್ಬಿಡ್ತಾನೆ. ಅತ್ತೆ ಏನಾಯಿತು ಇವರಿಗೆ ಸಡನ್ನಾಗಿ ಯಾಕೆ ಇವರು ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಭಾಗ್ಯ ಕೇಳಿದಾಗ, ಅಲ್ಲ ಅತ್ತೆ, ಅವರಿಗೆ ನಮ್ಮ ಪೂಜಾ ಮೇಲೆ ಇಷ್ಟಕ್ಕೊಂದು ಕಾಳಜಿ ಇದೇನಾ ಅಂತ ಕೇಳ್ತಾನೆ. ಏನೋ ಗೊತ್ತಿಲ್ಲ ಭಾಗ್ಯ, ಅವನು ಯಾಕೋ ಈ ಥರ ಮಾತಾಡಿದ ಅಂತಾನೆ ಅಂತಾನೆ ಗೊತ್ತಾಗ್ಲಿಲ್ಲ ಅಂತ ತಾಂಡವ್ ಹೇಳಿದ್ದು ಕೂಡ ಕರೆಕ್ಟ್ ಆಗಿದೆ. ನಾಳೆ ನಾವು ಆದಷ್ಟು ಬೇಗ ಈ ಮದುವೆ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಕುಸುಮ ಕೂಡ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ನೋಡಿದ್ರೆ ಕಿಶನ್ ತುಂಬ ಭಯ ಭಯ ಪಟ್ಕೊಂಡು ಮನೆಯಲ್ಲಿ ಓಡಾಡ್ತಾ ಇರ್ತಾನೆ. ಏನಪ್ಪ ಇದು, ನನ್ನ ಲವರ್ಗೆ ಒಂದು ಹ್ಯಾಪಿ ಎಂಡಿಂಗ್ ಸಿಗುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಇದು ಯಾಕೋ ಡೆಡ್ ಎಂಡ್ ಸಿಗೋ ಹಾಗೆ ಇದೆ ಅಲ್ಲ. ಕನಿಕಾ ಮತ್ತೆ ಪೂಜಾ ನಡುವೆ ಅಷ್ಟಕ್ಕೊಂದು ಗಲಾಟೆ ಆಗುವಂಥದ್ದು ಏನಿದೆ, ಅವರಿಬ್ಬರು ಜಡೆ ಜಗಳದಲ್ಲಿ ಏನಿರಬಹುದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಕುಸುಮ ಧರ್ಮ ಅವರ ಹತ್ರ ಮಾತಾಡ್ತಾ ಇರಬೇಕಾದ್ರೆ, ರೀ ನಾಳೆ ಹತ್ತು ನಲ್ವತ್ತಕ್ಕೆ ಟೈಮ್ ತುಂಬ ಚೆನ್ನಾಗಿದೆ, ಯಮಗಂಡ ಕಾಲ ಶುರುವಾಗ ಮೊದಲೇ ನಾವು ಆ ಮನೆಗೆ ಹೋಗಿ ಮಾತುಕತೆ ಮುಗಿಸ್ಬೇಕು ಅಂತ ಹೇಳಿದಾಗ ಸರಿ ಕುಸುಮ ಆಯಿತು, ಅಪರೂಪಕ್ಕೆ ತಾಂಡವ್ ಒಳ್ಳೆ ಐಡಿಯಾ ಹೇಳಿದ್ದಾನೆ, ಅವನಿಗಿಂತ ಯೋಚನೆ ಯಾಕೆ ಬಂತು ಅಂತ ಹೇಳ್ತಾ ಇರಬೇಕಾದ್ರೆ, ನೋಡಮ್ಮ ಭಾಗ್ಯ, ಬೆಳಗ್ಗೆಗೆ ಯಾವ ಕೆಲಸನೂ ಕೂಡ ಇಟ್ಕೋಬೇಡ, ಎಲ್ಲದನ್ನೂ ಕೂಡ ಇವಾಗಲೇ ಮುಗಿಸ್ಬಿಡು ಅಂತ ಕುಸುಮ ಹೇಳ್ಬಿಟ್ಟು ಮಕ್ಕಳಿಗೆ ಮಲ್ಕೊಳ್ಳೋದಕ್ಕೆ ಹೇಳ್ತಾಳೆ. ಆದರೆ ಮಕ್ಕಳು ನಾಳೆ ಹೊಸ ಬಟ್ಟೆ ಹಾಕೋಬೋದಲ್ವಾ ಅಂತೇಳಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಇದನ್ನು ಕೇಳಿಸ್ಕೊಂಡ ಕುಸುಮ, ನಮ್ಮ ಚಿಂತೆ ನಮಗಾದರೆ ಅವ್ರ ಚಿಂತೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಜೋರಾಗಿ ನಗ್ತಾ ಇರ್ತಾರೆ. ಈ ಕಡೆ ಕನ್ನಿಕಾ ತಾಂಡವ್ ಹತ್ರ ಆ ಭಾಗ್ಯ ಮಾನ ಮರ್ಯಾದೆ ಯಾವ ರೀತಿ ಹರಾಜಾಗ್ತೀನಿ ಅಂತ ನನಗೆ ಅಷ್ಟೆಲ್ಲ ಅವಮಾನ ಮಾಡಿದಾಳೆ ಅಲ್ವಾ, ಎಲ್ಲ ಅವಮಾನ ಅವಮಾನನೂ ಕೂಡ ಬಡ್ಡಿ ಸಮೇತ ಅವಳಿಗೆ ವಾಪಸ್ ಕೊಡ್ತೀನಿ, ಅವಳು ಇನ್ನೊಂದು ಸಲ ಈ ಕನ್ನಿಕನ ಎದುರಾಕೊಳ್ಳೋಕೆ ಹೆದರ್ಬೇಕು, ಆ ಥರ ನಾನು ರಿವೆಂಜ್ ತಗೊಳ್ತೀನಿ ಅಂತ ಹೇಳಿದ ತಕ್ಷಣ ತಾಂಡವ್ಗಂತೂ ಫುಲ್ ಖುಷಿಯಾಗ್ಬಿಡುತ್ತೆ. ಇನ್ನು ಈ ಕಡೆ ಭಾಗ್ಯ ಖುಷಿಯಾಗಿರ್ಬೇಕಂದ್ರೆ ಕನ್ನಿಕಾ ತಾಂಡವ್ ಇಬ್ಬರು ಕೂಡ ಸೇರಿಕೊಂಡು ಭಾಗ್ಯಗೆ ಅವಮಾನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಭಾಗ್ಯಗೆ ಅವಮಾನ ಆಗುತ್ತಾ? ಪೂಜಾ ಕಿಶನ್ ಮದುವೆ ನಿಂತೋಗುತ್ತಾ? ಕಾದು ನೋಡೋಣ.